ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಶನಿವಾರದ ಲಾಗಾಗಿರುತ್ತೆ. ಸೊ ಇವತ್ತು ನಾನು ಯಾಕಪ್ಪ ಐಕೆಗೆ ಬರ್ತಾ ಇದ್ದೀನಿ ಅಂತ ಅಂದರೆ, ತುಂಬ ದಿನ ಆಗಿತ್ತು ಐಕೆಗೆ ಬಂದು. ಬಟ್ ಇಲ್ಲಿನ ವಿಷಯಗಳು ಕೆಲವರಿಗೆ ಗೊತ್ತು, ಕೆಲವರಿಗೆ ಗೊತ್ತಿಲ್ಲ. ಏನಪ್ಪ ಅಂತಂದರೆ, ಕೆಲವರು ವಿಸಿಟ್ ಮಾಡ್ತೀರಾ, ಬಟ್ ಎಲ್ಲಿ ಏನಿದೆ ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ಬರ್ತೀರಾ, ಏನೋ ಐಟಮ್ ತೊಗೋತೀರಾ, ಹೋಗ್ತೀರಾ. ಬಟ್ ನಮ್ಮಂಥ ಮಿಡಿಲ್ ಕ್ಲಾಸ್ ಲೆವೆಲ್ ಅವ್ರಿಗೆ ಇದು ತುಂಬಾ ಕಾಸ್ಟ್ಲಿ ಬಜೆಟ್ ಆಗಿರುತ್ತೆ. ಸೊ ಎಲ್ಲನೂ ತುಂಬ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಇಲ್ಲಿ ಒಂದು 70% ಡಿಸ್ಕೌಂಟ್ ಅಂತ ಇದೆ. ಇಲ್ಲಿ 70% ಡಿಸ್ಕೌಂಟ್ ಅಂತ ಅಂದರೆ, ನಾವೇನೇ ಒಂದು ವಸ್ತು ತಗೊಂಡ್ರು ಅದಕ್ಕೆ 70% ಡಿಸ್ಕೌಂಟಲ್ಲಿ ನಮಗೆ ಕಡಿಮೆ ರೇಟಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ಹೇಳೋಣ, ತಿಳಿಸೋಣ ಅಂತಂದ್ಬಿಟ್ಟು, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಹೇಳೋಣ ಅಂತಂದ್ಬಿಟ್ಟು ನಾನು ಈ ವಿಡಿಯೋ ಮಾಡಿದೆ. ಸೊ ನಾನಿಲ್ಲಿ ಫಸ್ಟು ಶೋರೂಮಿಗೆ ಬಂದಿದ್ದೀನಿ. ಶೋರೂಮಲ್ಲಿ ಎಂಟ್ರೆನ್ಸ್ ಅಂತ ಇದೆ. ಎಂಟ್ರೆನ್ಸಲ್ಲಿ ನಾವೊಂದು ರೂಮನ್ನ ಯಾವ ರೀತಿ ಸೆಟ್ ಮಾಡ್ಕೋಬೇಕು, ಯಾವ ರೀತಿ ಇಟ್ಕೋಬೇಕು, ಯಾವ ಪ್ಲೇಸಲ್ಲಿ ಯಾವ ಐಟಮ್ನ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ರೂಮ್ ಸೆಟ್ಟಿಂಗಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟ್ ಲೆವೆಲ್ ಬಂದರೆ ಲಿವಿಂಗ್ ರೂಮ್ ಅಂದರೆ ಒಂದು ಸೋಫಾ ಆಗಿರ್ಬೋದು, ಒಂದು ಬೆಡ್ ಆಗಿರ್ಬೋದು, ಪ್ರತಿಯೊಂದೂ ಇಲ್ಲಿ ನಮಗೆ ಲಿವಿಂಗ್ ರೂಮಲ್ಲಿ ಇವರು ತೋರಿಸ್ಕೊಟ್ಟಿದ್ದಾರೆ ಯಾವ್ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಅಂದರೆ ತುಂಬಾ ಕಾಸ್ಟ್ಲಿ ಇದೆ, ನಮ್ಮಂಥವರೆಲ್ಲ ಇದನ್ನು ತಗೊಳ್ಳೋದಕ್ಕಾಗಲ್ಲ. ಅದು ನಿಮಗೆ ಒಂದು ವೀಡಿಯೋ ಮಾಡಿಬಿಟ್ಟು ತೋರಿಸೋಣ, ಡಿಸ್ಕೌಂಟ್ ಎಲ್ಲಿ ಸಿಗುತ್ತೆ, 70% ಆಫರಿಂದ ಎಲ್ಲಿ ಸಿಗುತ್ತೆ ಅನ್ನೋದನ್ನು ನಿಮಗೆ ತೋರಿಸೋಣ ಅಂತಂದ್ಬಿಟ್ಟು ನಾನು ಈ ವಿಡಿಯೋ ಮಾಡಿದ್ದು. ಸೊ ನಾನು ಸ್ವಲ್ಪ ಬೆಡ್ ನೋಡೋಣ ಅಂತ ಕೂತ್ಕೊಂಡೆ, ನಮ್ಮ ಸೋಫಾ ಬೇಕಾಗಿತ್ತು. ಸೊ ಸೋಫಾ ನೋಡೋಣ ಅಂತ ಕೂತ್ಕೊಂಡೆ. ಬಟ್ ರೇಟ್ ನೋಡಿದ್ರೆ ತುಂಬ ಜಾಸ್ತಿ ಇತ್ತು. ಸೊ ಹಂಗಾಗಿ ಅದೇನು ಬೇಡ ಅಂತಂದ್ಬಿಟ್ಟು ಬಂದ್ವಿ. ಇನ್ನು ಇಲ್ಲಿ ಚಿಕ್ಕದು ಸ್ಟೋರಿನ ಬಾಕ್ಸ್ ಇತ್ತು, ಸ್ಟೋರ್ ಬಾಕ್ಸು. ಏನಾದರೂ ನಮ್ಮ ಐಟಮ್ ಥಿಂಗ್ಸ್ಗಳನ್ನ ಇಡ್ಬೋದು, ಒಂದು ಬಳೆ ಸರ ಎಲ್ಲ ನೀಟಾಗಿ ಇಟ್ಕೋಬೋದು. ಚೆನ್ನಾಗಿತ್ತು ಅದು, ಬಟ್ ತೊಗೊಳ್ಳಿಲ್ಲ ನಾನು, ಜಾಸ್ತಿ ಕಾಸ್ಟ್ಲಿ ಇತ್ತು. ಇಲ್ಲಿ ಏನೂ ತೊಗೊಳಕ್ಕಾಗಲ್ಲ, ನಮ್ಮಂಥವ್ರು ಏನೂ ತೊಗೊಳಕ್ಕಾಗಲ್ಲ, ತುಂಬಾ ಕಾಸ್ಟ್ಲಿ ಇದೆ. ಬಟ್ ಒಂದು ಸತಿ ನೋಡ್ಕೊಂಡು ಹೋಗೋಣ, ನಮಗೆ ಲೈಕ್ ಆಗಿದ್ದು ನಮ್ಮ ಬಜೆಟ್ಟಿಗೆ ಯಾವ್ದು ಸಿಗುತ್ತೆ ಅದನ್ನು ತೊಗೊಂಡೋಗೋಣ ಅಂತ ಬಂದೆ. ಅದರಲ್ಲೂ Asis Ariya ಅಂತ ಹೇಳಿದ್ನಲ್ಲ, 70% ಡಿಸ್ಕೌಂಟ್ ಇರೋದು, ಆ ಜಾಗದಲ್ಲಿ ನಮಗೆ ಬೇಕಾಗಿರೋಂಥ ಥಿಂಗ್ಸ್ಗಳು ಕಡಿಮೆ ರೇಟಲ್ಲಿ ಸಿಗುತ್ತೆ. ಸೊ ನಾನು ಹಂಗಾಗಿ ಅದಕ್ಕೆ ಲೈಕ್ ಮಾಡಿಕೊಂಡು ನಿಮ್ಗಳಿಗೂ ಸಹ ಅದ್ರ ಬಗ್ಗೆ ಹೇಳೋಣ ಅಂತಂದು ಈ ವಿಡಿಯೋ ಮಾಡಿಕೊಂಡು ಇವತ್ತು ವಿಸಿಟ್ ಕೊಟ್ಟಿದ್ದೀನಿ ಇಲ್ಲಿ. ಇನ್ನು ನೆಕ್ಸ್ಟ್ ನಾವು ಬಂದರೆ ಡೈನಿಂಗ್ ಹಾಲಿಗೆ ಬಂದಿದ್ದೀವಿ. ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲು ಲಿವಿಂಗ್ ಸ್ಟೋರೇಜ್ ಆದಮೇಲೆ ನಮಗೆ ಡೈನಿಂಗ್ ಹಾಲ್ ಸಿಗುತ್ತೆ. ಇದು ಇಲ್ಲೂ ಅಷ್ಟೇ ಡೈನಿಂಗ್ ಹಾಲ್ ತುಂಬ ಚೆನ್ನಾಗಿರುತ್ತೆ, ಪರ್ಚೇಸ್ ಮಾಡೋರು ಪರ್ಚೇಸ್ ಮಾಡ್ಬೋದು. ಇನ್ನು ಇಲ್ಲಿ ಒಂದು ಕಿಚನ್ ಸೆಟ್ಟಿಂಗ್ ಅಂತ ಬರುತ್ತೆ. ಕಿಚನ್ ಸೆಟ್ಟಿಂಗ್ ಅಂದರೆ ಒಂದು ಶಾರ್ಟಾಗಿ ಇಲ್ಲಿ ತೋರಿಸಿದ್ದಾರೆ, ಒಂದು ಕಿಚನನ್ನು ಯಾವ ರೀತಿ ನಾವು ಡೆಕೋರೇಟ್ ಮಾಡ್ಕೋಬೇಕು, ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ಇಲ್ಲಿ ನೀಟಾಗಿ ತೋರಿಸಿದ್ದಾರೆ ನಮಗೆ. ಕಡಿಮೆ ಬಜೆಟಲ್ಲಿ ಅವರೇ ಬೇಕಾದರೆ ನಮಗೆ ಆರ್ಡ್ರ್ ಕೊಟ್ಟರು ಅವರೇ ಸಹ ಬಂದು ನಮಗೆ ಕಿಚನನ್ನು ನೀಟಾಗಿ ಡೆಕೋರೇಟ್ ಮಾಡಿಕೊಡ್ತಾರೆ. ಸೊ ಇಲ್ಲಿ ಸ್ಪೂನ್ಸ್ನ ಯಾವ ರೀತಿ ವೇರ್ ಮಾಡಬೇಕು, ಯಾವ ರೀತಿ ಇಡಬೇಕು ಅನ್ನೋದನ್ನು ಒಂದು ಸ್ಟ್ಯಾಚು ಥರ ತೋರಿಸಿದ್ದಾರೆ. ತುಂಬ ಲೈಕ್ ಆಯಿತು, ಚೆನ್ನಾಗಿದೆ. ಇನ್ನು ಇದು ತುಂಬಾ ಸಖತ್ತಾಗಿತ್ತು. ಓನ್ಲಿ 139 ರುಪೀಸ್ ಅಷ್ಟೇ ಇದು, 140 ಅಂದ್ಕೊಳ್ಳಿ, ತುಂಬ ಚೆನ್ನಾಗಿದೆ ಇದು. ಇನ್ನೇನಪ್ಪ ಅಂತ ಅಂದರೆ, ನಾವೀಗ ಬೆಳ್ಳುಳ್ಳಿ ಎಲ್ಲ ನಾವು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ತೀವಲ್ವ, ಸೊ ಅದು ಕೆಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಗಾಳಿ ಆಡಲಿ ಅಂತಂದ್ಬಿಟ್ಟು ಆ ರೀತಿ ಮಾಡಿದ್ದಾರೆ. ಅದು ಚೆನ್ನಾಗಿದೆ, ನಾನು ಒಂದು ವೇರ್ ಮಾಡಿದ್ದೀನಿ. ಇದು ಅಷ್ಟೇ, ಇನ್ನೊಂದು ವೈಟ್ ಕಲರು ಇತ್ತಲ್ವ, ಅದು ಸ್ಪೂನಲ್ಲಿ ಚಾಕು ಏನಾದರೂ ಒಂದು ಐಟಮನ್ನು ಸ್ಟೋರ್ ಮಾಡೋದಕ್ಕೆ ಅಂತ ಚೆನ್ನಾಗಿದೆ. ನಾನು ಅದನ್ನು ತೊಗೊಂಡಿದ್ದೀನಿ.
ಇನ್ನು ಬೆಡ್ ಸೆಕ್ಷನಿಗೆ ಬಂದೆ. ಇನ್ನು ಬೆಡ್ ಸೆಕ್ಷನಿಗೆ ಬಂದರೆ ಬೆಡ್ಗಳಂತೂ ಸೂಪರಾಗಿದ್ವು, ಚೆನ್ನಾಗಿದ್ವು. ಇದು ಬೆಡ್ ಇಲ್ಲಿ 30,000ರಿಂದ 40,000 ಗಟ್ಟಲೆ ತುಂಬಾ ಕಾಸ್ಟ್ಲಿ ಆಗಿರುತ್ತೆ. ಇದು ಹೋಗಿ ಇದು ಜಸ್ಟು 9,000 ಇದೆ. ಬಟ್ ನಾವು Asis Ariya ಅಂದ್ವಲ್ಲ, ಈ 9,000 ಇರೋದು ನಮಗೆ 3,000 ಇಲ್ಲ 4,000 ಒಳಗಡೆ ನಮಗೆ ಸಿಗ್ಬಿಡುತ್ತೆ. ಅಂದರೆ ಯಾವುದು ಯೂಸ್ ಮಾಡಿರೋದೇನಿಲ್ಲ, ಅದನ್ನು ಆಮೇಲೆ ಹೇಳ್ತೀನಿ ನಿಮಗೆ ಅದು ಯಾವುದು ಯಾವ ರೀತಿ ಪ್ರಾಡಕ್ಟ್ಸ್ ಕೊಡ್ತಾರೆ ನಮಗೆ, ಅದು ಡ್ಯಾಮೇಜ್ ಇರುತ್ತೋ ಇಲ್ಲವೋ, ಇದನ್ನ ಎಲ್ಲ ಕಷ್ಟ ಕಡಿಮೆ ಕೊಡ್ತಾರೆ ಅಂತ ನೀವು ಡೌಟಸ್ ಬಂದಿರುತ್ತೆ. ಸೊ ಅದನ್ನು ನಿಮಗೆ ಆಮೇಲೆ ಕ್ಲಿಯರಿಟಿ ಕೊಡ್ತೀನಿ. ಸೊ ನೆಕ್ಸ್ಟ್ ನಾನು ಚಿಲ್ಡ್ರನ್ಸ್ ಏಕಿಗೆ ಬಂದಿದ್ದೀನಿ. ಮಕ್ಳಿಗೆ ಬೇಕಾದಂಥ ಕಿಟ್ಸು ಎಲ್ಲ ಪ್ರತಿಯೊಂದೊಂದು ಬಾಕ್ಸಿಂದ ಎಲ್ಲ ಒಂದು ಟೆಡಿ ಬ್ಯಾಗಿಂದ ಪ್ರತಿಯೊಂದು ಮಕ್ಳಿಗೆ ಬೇಕಾಗಿರೋಂಥ ಕಿಡ್ಸ್ ಐಟಮು ನಮಗೆ ಚಿಲ್ಡ್ರನ್ಸ್ ಐಕಿಯಾದಲ್ಲಿ ಸಿಗುತ್ತೆ. ಅದು 11 ನಂಬರ್ 9, 9ರಲ್ಲಿ ಅಂದರೆ 9 ಚಿಲ್ಡ್ರನ್ಸ್ ಏರಿಯಾ ಅದು. ಸೊ ಅಲ್ಲಿ ಕಿಟ್ ಐಟಮ್ಸ್ ಎಲ್ಲ ನಮಗೆ ಮಕ್ಕಳು ಕಿಡ್ಸ್ ಎಲ್ಲ ಸಿಗುತ್ತೆ. ಇನ್ನು ನೆಕ್ಸ್ಟ್ ಲೆವೆಲ್ ನಾವು ಮಾರ್ಕೆಟಲ್ಲಿ ಬಂದಿದ್ದೀವಿ. ಸೊ ಮಾರ್ಕೆಟಲ್ಲಿ ಪ್ಲ್ಯಾಂಟ್ಸು ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನು ಮುಂಚೆ ಒಂದು ಸತಿ ಬಂದಿದ್ದೆ ಶಾಪಿಂಗ್ಗೆ. ಸೊ ನಾನು ಆವಾಗ ಆಲೇ ಆಲ್ರೆಡಿ ಮನಿ ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಡೋಗಿದ್ದೆ, ಅದಿದೆ ಆಲ್ರೆಡಿ ನಮ್ಮ ಮನೇಲಿ. ಸೊ ಈಗ ಅದರ ಅವಶ್ಯಕತೆ ಏನಿರಲಿಲ್ಲ, ಸುಮ್ಮನೆ ತೋರಿಸ್ತೀನಿ ನಿಮಗೆ. ಮಾರ್ಕೆಟಲ್ಲಿ ಬಂದಿದ್ವಲ್ವ, ಸೊ ಯಾವ್ಯಾವ ವಸ್ತು ಎಲ್ಲೆಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು ನಿಮಗೆ. ಇನ್ನು ಕುಕ್ಕಿಂಗ್ ಏರಿಯಾ ಅಂದರೆ ನಮಗೆ ಕುಕ್ಕಿಂಗ್ ಸಂಬಂಧಪಟ್ಟಿದ್ದು, ನಾವು ಫ್ರಿಜ್ಜಿಗೆ ಒಂದು ಸ್ಟೋರ್ ಮಾಡೋ ಅಂಥ ಐಟಮ್ ಆಗಿರ್ಬೋದು, ಪ್ರಾಡಕ್ಟ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ಹೋದ ಸತಿ ಬಂದಾಗ ನನಗೆ ತುಂಬ ಆಫರಲ್ಲಿ ಸಿಕ್ಕಿತ್ತು. ಇದು Asis Ariyaದಲ್ಲೇ ಸಿಕ್ಕಿತ್ತು ನನಗೆ. ಹಾಂ, ಇಲ್ಲೇ ಇಲ್ಲ, Asis Ariyaದಲ್ಲೆಲ್ಲ ಇಲ್ಲೇ ಯಾವುದೋ ಹಬ್ಬದ ಫೆಸ್ಟಿವಲ್ಗೋಸ್ಕರ ನಮಗೆ ಆಫರ್ ಕೊಟ್ಟಿದ್ದರು. ಅದು 1600 ಇರೋದು ನಮಗೆ ಬರೀ 799 ರುಪೀಸಿಗೆ ಸಿಕ್ಕಿತ್ತು ನನಗೆ. ತುಂಬಾ ಚೆನ್ನಾಗಿತ್ತು. ಬೆಡ್ಗಳು ಅಷ್ಟೇ, ಬೆಡ್ ಕವರ್ ಅಷ್ಟೇ, ಪಿಲ್ಲೋ ಕವರ್ ಅಷ್ಟೇ, ತುಂಬ ಚೀಪಾಗಿ ಸಿಗುತ್ತೆ Asis Ariyaದಲ್ಲಿ. ಸೊ ಇನ್ನು ಮ್ಯಾಟು ಅಷ್ಟೇ, ಇಲ್ಲಿ ಮ್ಯಾಟುಗಳು ಇಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ಶಾಪಿಂಗ್ ಒಳಗಡೆ. Asis Ariyaದಲ್ಲಿ ತುಂಬ ಸ್ವಲ್ಪ ಕಡಿಮೆ ಇರುತ್ತೆ. ಆ್ಯಸಿಸ್ ನೀವೇನೇ ಪರ್ಚೇಸ್ ಮಾಡೋದಾದರೂ ಇಲ್ಲೂ ಪರ್ಚೇಸ್ ಮಾಡಿ. ಮತ್ತು ನಿಮ್ಗೆ ಎಕ್ಸ್ಟ್ರಾ ಥಿಂಗ್ಸು, ಎಕ್ಸ್ಟ್ರಾ ಪ್ರಾಡಕ್ಟ್ ಬೇಕು ಅಂತಂದರೆ ಇಲ್ಲಿ Asis Ariya ಸಿಗುತ್ತೆ. Asis Ariya ಎಲ್ಲಪ್ಪ ಇರೋದು ಅಂದರೆ ಇಲ್ಲಿದೆ ನೋಡಿ, ನಮ್ಮ ಬಿಲ್ಲಿಂಗ್ ಕೌಂಟ್ರ್ ಏನಿದೆ, ಬಿಲ್ಲಿಂಗ್ ಕೌಂಟ್ರ್ ಪಕ್ಕ Asis Ariya ಅಂತ ಇದು. 70% ಡಿಸ್ಕೌಂಟಲ್ಲೇ ನಮ್ಗೆ ಏನೇ ಇದ್ದರೂ ಸಿಗುತ್ತೆ. ಇದು ಯಾವ ವಸ್ತು, ಯಾವ ಪ್ರಾಡಕ್ಟು ಯಾಕೆ ಈ ರೀತಿ ಕಡಿಮೆ ಕೊಡ್ತಾರೆ ಅಂತಂದರೆ ಇಲ್ಲಿದೆ ನೋಡಿ, 70% ಅಂತ ಹೇಳಿದ್ನಲ್ವ, ಇದು 1200 ಇರೋದು ನಮಗೆ ಓನ್ಲಿ 699 ರುಪೀಸ್ ಸಿಗ್ತಾ ಇದೆ. ಸೊ ಈ ರೀತಿ ನಮಗೆ ಕಡಿಮೆ ಕೊಡ್ತಾರೆ. ಇದು ಯಾವ ವಸ್ತು ಅಂತ ಅಂದರೆ ಅವರೊಂದು ರೂಮ್ ಸೆಟ್ಟಿಂಗ್ ಅಂತ ಮಾಡಿರ್ತಾರೆ ಪ್ಲ್ಯಾನಿಂಗ್ ಮಾಡಿ. ಸೊ ಅದು ಅವ್ರಿಗೆ ವರ್ಕ್ ಆಗಿರಲ್ಲ, ಬೇರೆ ಸೆಟ್ಟಿಂಗ್ ಮಾಡೋಣ ಅನ್ನೋದು ಮತ್ತೆ ಮೈಂಡಲ್ಲಿ ಬರುತ್ತೆ. ಸೊ ಆ ಪ್ರಾಡಕ್ಟ್ಗಳನ್ನ ಮತ್ತೆ ತಂದು ಇಲ್ಲಿ Asis Ariyaದಲ್ಲಿ ರಿಕವರಿ ಏರಿಯಾದಲ್ಲಿ ಮತ್ತೆ ನಮಗೆ ಬಿಲ್ಲಿಂಗನ್ನ ಚೇಂಜ್ ಮಾಡಿಬಿಟ್ಟು 70% ಡಿಸ್ಕೌಂಟಲ್ಲಿ ಪ್ರಕಾರ ಕೊಡ್ತಾರೆ. ಅಲ್ಲಿ ಬೆಡ್ ನೋಡಿದ್ವಲ್ವ, 30,000ರಿಂದ 40,000 ರೂಪಾಯಿ, 10,000 12,000 ಇರುತ್ತಲ್ವ. ಇದು 10,990 ಇರೋದು ಬರೀ ನಮ್ಗೆ 5,000ಕ್ಕೆ ಸಿಗ್ತಾ ಇದೆ ನೋಡಿ, 5,999ಕ್ಕೆ. ಇದಿಷ್ಟು ಫುಲ್ ಪ್ರಾಡಕ್ಟು ಒರ್ಜಿನಲ್ ಪ್ರಾಡಕ್ಟ್, ಯಾವುದು ಯೂಸ್ ಮಾಡಿರೋದಿಲ್ಲ, ಎಲ್ಲ ನಮಗೆ ಫುಲ್ಲು ಚೆನ್ನಾಗಿರೋದನ್ನೇ ಕೊಡ್ತಾರೆ. ಇಲ್ಲೂ ಅಷ್ಟೇ ನಮಗೆ ಕೇವಲ 59 ರೂಪಾಯಲ್ಲಿ ಮಾತ್ರ ಸಿಗ್ತಾ ಇದೆ ಬಾಕ್ಸು, ತುಂಬಾ ಚೆನ್ನಾಗಿದೆ.
ನನಗಂತೂ Asis Ariya dali purchase ಮಾಡೋ ಐಟಮ್ಗಳು ತುಂಬಾ ಪರ್ಚೇಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಯಾವುದು ಡ್ಯಾಮೇಜ್ ಆಗಿರೋವಂಥದ್ದು ಸಿಗಲ್ಲ. ಸೊ ಒಂದು ಬಾಕ್ಸೂ ಅಷ್ಟೇ ತುಂಬಾ ಪ್ರತಿಯೊಂದು ವಸ್ತು ಬಾಕ್ಸು ಅಂತಲ್ಲ. ಇದನ್ನು ಫಸ್ಟಿಗೆ ನಾನು ಎಂಟ್ರೆನ್ಸಲ್ಲಿ ತೋರಿಸಿದಾಗ ಅದು 499 ಇತ್ತು, ಇಲ್ಲಿ ಬರೀ 399 ಇದೆ ನೋಡಿ. ಇನ್ನು ಇದು ಅಷ್ಟೇ, ಇನ್ನು ಇಲ್ಲಿ 99 ಡಸ್ಟ್ಬಿನ್ಗಳನ್ನ ಸಹ 99 ರುಪೀಸಿಗೆ ಚೆನ್ನಾಗಿ ಇರುತ್ತೆ. ಸೊ ನಮ್ಮದು ಬಿಲ್, ನಮ್ಮದೆಲ್ಲ ಐಟಮ್ ಪರ್ಚೇಸಿಂಗ್ ಆಯಿತು. ಸೊ ಇಲ್ಲಿ ಬಿಲ್ಲಿಂಗ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬಿಲ್ಲಿಂಗ್ ಎಲ್ಲ ಆಯಿತು ನಮ್ಮದು. ಇಲ್ಲಿ ಸೆಕ್ಯೂರಿಟಿ ಎಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ನಂತರ ನಾವು ಎಕ್ಸಿಟ್ ಆದ್ವಿ. ಸೊ ಇವತ್ತಿನ Ikea ಶಾಪಿಂಗ್ ಮಾತ್ರ ತುಂಬಾ ಚೆನ್ನಾಗಿತ್ತು. ದಯವಿಟ್ಟು ಯಾರೆಲ್ಲ ಈ Ikeaಗೆ ವಿಸಿಟ್ ಕೊಡ್ತೀರಾ, 70% ಆಫರ್ ಅದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಅಲ್ಲಿ ಬಿಲ್ಲಿಂಗ್ ಕೌಂಟ್ರಲ್ಲಿ ಎಡಭಾಗದಲ್ಲಿ ಇರುತ್ತೆ. ಸೊ ದಯವಿಟ್ಟು ನೀವು ಅಲ್ಲಿಗೊಂದ್ಸರಿ ವಿಸಿಟ್ ಕೊಟ್ಟು 70%ಅಲ್ಲಿ ನಮಗೆ ತುಂಬ ಚೆನ್ನಾಗಿರೋವಂಥ ಪ್ರಾಡಕ್ಟ್ಗಳು ಸಿಗ್ತವೆ. ಸೊ ನಾನು ಇಲ್ಲಿ ತೊಗೊಂಡಿದ್ದೀನಿ ನೋಡಿ, ಬೆಡ್ ಕವರು ಮತ್ತು ಪಿಲ್ಲೋ ಕವರು ಇವೆಲ್ಲ ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಎಲ್ಲ ಚೆನ್ನಾಗಿದೆ. ಐಟಮ್ ಮಾತ್ರ ಯಾವುದೂ ಇದಿಲ್ಲ, ತುಂಬಾ ಕ್ವಾಲಿಟಿಯಾಗಿ ಸಖತ್ತಾಗಿರುತ್ತೆ. ನಾನೊಂದು ಐದಾರು ಪ್ರಾಡಕ್ಟ್ ತೊಗೊಂಬಂದಿದ್ದೀನಿ, ನಿಮ್ಗಾಗಲೇ ತೋರಿಸಿದ್ನಲ್ವ. ಸೊ ಕೆಲವೊಂದು ಐಟಮ್ ಮುಂಚೆನೇ ತಂದಿದ್ದೆ, ಕೆಲವೊಂದು ಐಟಮ್ ಮಾತ್ರ ಇರಲಿಲ್ಲ. ಸೊ ಇವತ್ತು ನನಗೆ ಇಷ್ಟು ತುಂಬ ಚೆನ್ನಾಗಿ ಕಡಿಮೆ ರೇಟಿಗೆ ಸಿಕ್ತು. ಈ ಪಿಲ್ಲೋ ಕವರ್ ಓನ್ಲಿ 99 ರುಪೀಸು ಎರಡು ಅಷ್ಟೇ. ಇದು ಮುಂಚೆನೇ ನಾನು ಬೈ ಮಾಡಿದ್ದೆ, ಆದರೆ ಈ ಕಲರು ಇತ್ತಲ್ವ, ಸೊ ಇನ್ನೊಂದು ಇರಲಿ, ಏನಾದ್ರು ವಾಶಿಗೆ ಹಾಕ್ದಕ್ಕೆ ಬೇಕಾಗುತ್ತೆ ಅಂತ ಆ ಕಲರ್ ಸಿಕ್ತು ತಂದೆ. ಸೊ ಮ್ಯಾಟ್ ಮಾತ್ರ ತುಂಬಾ ಅಂದರೆ ತುಂಬಾ ಚೀಪಾಗಿ ಸಿಕ್ಕಿದೆ ನೋಡಿ. ಇದು ನಾನು ಸುಳ್ಳು ಹೇಳಲ್ಲ, Asis Ariya dallೇ ನಾನು ಪರ್ಚೇಸ್ ಮಾಡ್ಕೊಂಡಿರೋದು. ಓನ್ಲಿ 99 ರುಪೀಸಿಗೆ ಸಿಕ್ಕಿದೆ. ಎಷ್ಟು? ಓನ್ಲಿ 99 ರುಪೀಸಿಗೆ ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ ಮ್ಯಾಟ್ ಮಾತ್ರ. ಸೊ ಇವತ್ತು ನನಗೆ ಪರ್ಚೇಸ್ ಮಾಡಿದ್ದಕ್ಕೆ ತುಂಬ ಇಷ್ಟ ಆಯಿತು. ಸೊ ನೀವು ಪರ್ಚೇಸ್ ಮಾಡಿ.